ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ tanvi rao ಅಂದ್ರೆ ಯಾರು ಅಂತ ಥಟ್ಟಂತ ನೆನಪಾಗಲ್ಲ. ಅದೇ ಲಕ್ಷ್ಮೀ ಬಾರಮ್ಮ ಸೀರಿಯಲ್'ನ ಕೀರ್ತಿ ಅಂದ್ರೆ ಈ ಮುದ್ದು ಮುಖ ಕಣ್ಮುಂದೆ ಬರುತ್ತೆ. ಕನ್ನಡ ಸೀರಿಯಲ್ ನೋಡೋ ಪ್ರೇಕ್ಷಕರ ಫೇವ್ರೆಟ್ ಸೀರಿಯಲ್ಗಳಲ್ಲಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಕೂಡ ಒಂದು. ಈ ಸೀರಿಯಲ್ನಲ್ಲಿ ಹೀರೋ ಹೀರೋಯಿನ್ ಜೊತೆಗೆ ಸಿಕ್ಕಾಪಟ್ಟೆ ಗಮನ ಸೆಳೆಯೋ ವಿಲನ್ ಪಾತ್ರ tanvi rao ಅವರದ್ದು. ವಿಲನ್ ಕ್ಯಾರೆಕ್ಟರ್ ಆದರೂ ತನ್ವಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ. ತನ್ವಿ ಆಕ್ಟಿಂಗ್, ಕಣ್ಣಲ್ಲೇ ಮಾತನಾಡೋ ಅಭಿನಯ ನಿಜಕ್ಕೂ ಅದ್ಭುತ. ಆತ್ಮೀಯರೇ, ನಟಿ tanvi rao ಅವರ ನಿಜ ಜೀವನದ ಸಾಧನೆ ಬಗ್ಗೆ ಕೇಳಿದ್ರೆ ನಿಜಕ್ಕೂ ಹೆಮ್ಮೆ ಅನ್ಸುತ್ತೆ. ಇವರು ಸಕಲ ಕಲಾ ವಲ್ಲಭೆ. ಇವರ ಸಾಧನೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಲೆ ಅನ್ನೋದು ಎಲ್ರಿಗೂ ಒಲಿದು ಬರಲ್ಲ. ಸರಸ್ವತಿಯನ್ನ ಒಲಿಸ್ಕೊಳ್ಬೇಕು ಅಂದ್ರೆ ಅದಕ್ಕೂ ಹಲವು ದಿನಗಳ ಪರಿಶ್ರಮ ಬೇಕು. ಇಂಥವರಲ್ಲಿ ನಟಿ tanvi rao ಕೂಡ ಒಬ್ರು. ಇವರು ದೊಡ್ಡವರಾದ ಮೇಲೆ ನಟಿ ಆಗಬೇಕು ಅನ್ನೋ ಕನಸು ಕಂಡವರಲ್ಲ. ಇನ್ನೂ ಸರಿಯಾಗಿ ಮಾತನಾಡೋದಕ್ಕೂ ಬರ್ತಾ ಇರಲಿಲ್ಲ. ಆ ವಯಸ್ಸಲ್ಲೇ ಬಣ್ಣ ಹಚ್ಚಿದವರು ಈ ನಟಿ. ತಮ್ಮ 4ನೇ ವಯಸ್ಸಲ್ಲಿ ಮಂಗಳೂರಲ್ಲಿ ತಮ್ಮ ಗುರುಗಳಾದ ಶ್ರೀಮತಿ ಗೀತಾ ಸರಳಾಯ ಮತ್ತು ಶ್ರೀಮತಿ ರಶ್ಮಿ ಚಿದಾನಂದ ಬಳಿ ಭರತನಾಟ್ಯ ಕಲಿಯೋದಕ್ಕೆ ಶುರು ಮಾಡ್ತಾರೆ. ಕೇವಲ 6ನೇ ವಯಸ್ಸಿನಲ್ಲಿ ಹಿಂದಿಯಲ್ಲಿ ಪ್ರಸಾರ ಆಗ್ತಾ ಇದ್ದ ದೆಹಲಿಯ ದೂರದರ್ಶನ ವಾಹಿನಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ tanvi rao ಸ್ಪರ್ಧಿಯಾಗಿ ಭಾಗವಹಿಸಿದ್ರು. ಕೊನೆಗೆ 9ನೇ ವಯಸ್ಸಿನಲ್ಲಿ ಪದ್ಮವಿಭೂಷಣ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಂದ ಅಪೂರ್ವ ಬಾಲ ಪ್ರತಿಭಾ ಪ್ರಶಸ್ತಿಯನ್ನ ಪಡೆದು ಎಲ್ಲರ ಹುಬ್ಬೇರುವಂತೆ ಮಾಡಿದ್ರು. ಹೆಮ್ಮೆಯ ವಿಷಯ ಅಂದ್ರೆ 10ನೇ ವಯಸ್ಸಿನಲ್ಲಿ ಕರ್ನಾಟಕದ ಅಂದಿನ ರಾಜ್ಯಪಾಲರು ಸಾಂಸ್ಕೃತಿಕ ಕ್ಷೇತ್ರದ ಸಾಧನೆ ಗುರುತಿಸಿ ಕರ್ನಾಟಕ ರಾಜ್ಯ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದ್ರು. ಇಷ್ಟೆಲ್ಲವನ್ನ ಕೇವಲ 10 ವರ್ಷ ಆಗೋದ್ರೊಳಗೆ ಮಾಡಿ ಮುಗಿಸಿದ್ರು. ಭರತನಾಟ್ಯದಲ್ಲಿ ಮಹಾನ್ ಕಲಾವಿದೆಯಾಗಿರೋ ನಟಿ ತನ್ವಿ ಥಿಯೇಟರ್ ಆರ್ಟಿಸ್ಟ್ ಆಗಿಯೂ ಅಪಾರ ಸಾಧನೆ ಮಾಡಿದ್ದಾರೆ. ಭಾರತದ ಅನೇಕ ಪ್ರತಿಷ್ಠಿತ ವೇದಿಕೆಗಳಲ್ಲಿ ಕಾಣಿಸಿಕೊಂಡಿದ್ದಲ್ಲದೆ ಮಲೇಷಿಯಾ, ಸಿಂಗಾಪುರ್, USA ಅಂತಹ ದೊಡ್ಡ ದೊಡ್ಡ ದೇಶಗಳಲ್ಲಿ ಹೋಗಿ ನೃತ್ಯ ಮತ್ತು ನಾಟಕ ಪ್ರದರ್ಶನಗಳನ್ನು ನೀಡಿದ್ದಾರೆ. ಇವರ ಅದ್ಭುತ ಅಭಿನಯಕ್ಕೆ ಸ್ವತಃ ಮಾಜಿ ರಾಷ್ಟ್ರಪತಿ APJ Abdul Kalam ಸಹ ಬೆನ್ನು ತಟ್ಟಿ ಹಾಡಿ ಹೊಗಳಿದ್ರಂತೆ. ಆತ್ಮೀಯರೇ, ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಇವರ ಮೊದಲ ಧಾರಾವಾಹಿ ಅಂತ ಹಲವರು ಅಂದ್ಕೊಂಡಿದ್ರು. ಆದರೆ ನಟಿಯಾಗಿ ಮೊದಲ ಬಾರಿ ಬಣ್ಣ ಹಚ್ಚಿದ್ದು ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಮೂಲಕ ಅಲ್ಲ. ಅದಕ್ಕೂ ಮೊದಲು ಆಕೃತಿ, ರಾಧೇಶ್ಯಾಮ, ತಮಿಳಿನ ಜಮೀಲಾ ಅನ್ನೋ ಸೀರಿಯಲ್ನಲ್ಲಿ ನಟಿಯಾಗಿ ಕಾಣಿಸಿಕೊಂಡಿದ್ದಾರೆ. ಕೇವಲ ಸೀರಿಯಲ್ ಮಾತ್ರ ಅಲ್ಲ, ಸಿನಿಮಾ ಕ್ಷೇತ್ರದಲ್ಲೂ ಒಂದು ರೌಂಡ್ ಹಾಕಿ ಬಂದಿದ್ದಾರೆ. ಕನ್ನಡದ ರಂಗಬಿರಂಗಿ ಸಿನಿಮಾದಲ್ಲಿ ನಟಿಸಿದ್ದಲ್ಲದೆ ಹಿಂದಿಯ ಗುಲಾಬ್ ಗ್ಯಾಂಗ್, ಗುಲ್ಮೊಹರ್ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆತ್ಮೀಯರೇ, ನಟಿ ತನ್ವಿ ನಟಿಸಿರೋ ಗುಲಾಬ್ ಗ್ಯಾಂಗ್ ಸಿನಿಮಾ ಅತ್ಯದ್ಭುತ ಮಹಿಳಾ ಹೋರಾಟ ಸಿನಿಮಾ. ಈ ಸಿನಿಮಾದಲ್ಲಿ ಬಾಲಿವುಡ್ ಸ್ಟಾರ್ ನಟಿ ಮಾಧುರಿ ದೀಕ್ಷಿತ್ ಹಾಗೂ ಜೂಹಿ ಚಾವ್ಲಾ ಕೂಡ ಅಭಿನಯಿಸಿದ್ರು. ಇಂಥ ಸ್ಟಾರ್ ನಟಿಯರ ಜೊತೆ ತೆರೆ ಹಂಚಿಕೊಂಡಿದ್ರು ನಟಿ tanvi rao. ಆತ್ಮೀಯರೇ, tanvi rao ನೋಡೋದಕ್ಕೆ ಎಷ್ಟು ಮುದ್ದು ಮುದ್ದು, ಅಭಿನಯ ಅಂತೂ ಅಷ್ಟೇ ಕ್ಯೂಟ್. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಇವರ ಬದುಕಲ್ಲಿ ದೊಡ್ಡ ತಿರುವು ಕೊಟ್ಟಿದ್ದು ಅಂದ್ರೂ ತಪ್ಪಾಗಲ್ಲ. ಯಾಕಂದ್ರೆ ಈ ಸೀರಿಯಲ್ ಬರೋವರೆಗೂ ಬಹಳಷ್ಟು ಮಂದಿಗೆ ಗೊತ್ತೇ ಇರಲಿಲ್ಲ. ಯಾವಾಗ ಭಗ್ನ ಪ್ರೇಮಿ ಕೀರ್ತಿಯಾಗಿ ಕಾಣಿಸಿಕೊಂಡ್ರು, ಇವರ ಅಭಿನಯಕ್ಕೆ ಇಡೀ ಕಿರುತೆರೆ ಲೋಕವೇ ಮನಸೋತ್ ಹೋಗಿದೆ. ಒಮ್ಮೊಮ್ಮೆ ಮುದ್ದು ಹುಡುಗಿಯಾಗಿ, ಇನ್ನೊಮ್ಮೆ ಹಠಮಾರಿ ಗಟ್ಟಿಗಿತ್ತಿಯಾಗಿ ಕಾಣಿಸಿಕೊಳ್ಳೋ ಇವರ ಅಭಿನಯ ನಿಜಕ್ಕೂ ಅದ್ಭುತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.